ನಗುವಿನ ಇನ್ನೊಂದು ಹೆಸರೇ appu ಸರ್. appu ಸರ್ ನಗು ಎಲ್ಲರನ್ನೂ ಮೆಲ್ಟ್ ಮಾಡಿಸ್ತಾ ಇತ್ತು. ನಾನು appu ಸರ್ ಅಭಿಮಾನಿ, ಕೇವಲ ಅವರ ಟ್ಯಾಲೆಂಟಿಗೆ.
ಇನ್ನೊಂದು ಸ್ವಲ್ಪ
ಇನ್ನೊಂದ್ಸರಿ.
ರೋಲಿಂಗ್. ನಾಗೇಶ್, ಸುಮ್ಮನೆ ಇರ್ರಿ ನೀವು, ಅವ್ರನ್ನ ಡಿಸ್ಟರ್ಬ್ ಆಗ್ತದೆ ಅಲ್ಲಿ.
ರೋಲ್.
ನೀವು ಒಳ ಜಿಮ್ಮಿ ಓಡಾಡ್ದಂಗೆ ಓಡಾಡ್ತಿದ್ರೆ ಹಿಂಗೆ. ರೋಲಿಂಗ್.
ಆಕ್ಷನ್.
ನಗುವಿನ ಇನ್ನೊಂದು ಹೆಸರೇ appu ಸರ್. ನಾನು appu ಸರ್ನ ದೊಡ್ಡ ಅಭಿಮಾನಿ. ಕೇವಲ ಅವರ ಟ್ಯಾಲೆಂಟಿಗೆ ಅಥವಾ ಅವ್ರ ಫೈಟ್ಸು, ಆ್ಯಕ್ಷನಿಗೆ, ಡಾನ್ಸಿಗೆ ಅಲ್ಲ, ಅವರಲ್ಲಿದ್ದ ಸರಳತೆ, ವಿನಯತೆ, ಇದರಿಂದ I have been so inspired as an artist, as a human being. ನಾನು ಅವ್ರ ಜೊತೆ ಒಂದು 3 ಸಲ ಇಂಟ್ರಾಕ್ಟ್ ಮಾಡಿದ್ದೀನಿ. ಅದು ನನ್ನ ಭಾಗ್ಯ. ಮೊದಲನೇ ಸಾರಿ ಮೀಟ್ ಮಾಡಿದಾಗ ನಾನು ಭೈರಾದೇವಿ ಅನ್ನೋ ಒಂದು ಸಿನಿಮಾ ಶೂಟಲ್ಲಿದ್ದೆ. ರಾಧಿಕಾ ಅವರಿದ್ರು, ರಮೇಶ್ ಅರವಿಂದ್ ಸರ್ ಇದ್ರು. ನಾನು ಅವ್ರನ್ನ ಅಲ್ಲಿ ಕಾರ್ನರ್ ಟೇಬಲ್ ನೋಟಿಸ್ ಮಾಡಿದ್ದೆ. ಅವರು ಊಟ ಮಾಡಕ್ ಬಂದಿದ್ರು ಫ್ಯಾಮಿಲಿ ಜೊತೆ. ಸ್ವಲ್ಪ ಹೊತ್ತು ಒಂದು ಸೈಕಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಒಂದು ಸೆಲ್ಫಿ ತೊಗೊಂಡು ಬರೋಣ ಅಂತೆಲ್ಲ ಪ್ಲಾನ್ ಮಾಡಿದ್ದೆ. ಬಟ್ ಅವ್ರು ಅಷ್ಟರಲ್ಲೇ ಮೆನುನೆಲ್ಲ ನೋಡಿ ಆರ್ಡರ್ ಪ್ಲೇಸ್ ಮಾಡಿ ಬುಡು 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 ಅಂತ ಅವರೇ ಓಡ್ ಬಂದು ಎಲ್ಲ ಲೈಟ್ ಬಾಯ್ಸು, ಎಲ್ಲ ಟೆಕ್ನಿಷಿಯನ್ಸ್ನ ಮಾತಾಡಿಸಿ ಮತ್ತೆ ಬಂದು ನನ್ನನ್ನು ಮಾತಾಡ್ಸು, ನನ್ನನ್ನು ಹೆಸರಿಟ್ಟು ಕರೆದ್ರು. ಸ್ಕಂದ, ನೀವು ಗೋವಿಂದೇಗೌಡರು ಮೊಮ್ಮಗ ಅಲ್ವಾ, ನಮ್ಮ ಮಾವ ಹೇಳ್ತಾ ಇದ್ರು ಅಂತ ಹೇಳಿದ್ರು. ನಿಮ್ಮ ತಾತ ಎಂಥ ಒಳ್ಳೆ ಮಿನಿಸ್ಟರ್ ಆಗಿದ್ರು, 2 ಲಕ್ಷ ಜನಕ್ಕೆ ಫ್ರೀಯಾಗಿ ಕೆಲಸ ಕೊಡಿಸಿದ್ರು, ಅವ್ರ ಪೀರಿಯಡ್ ಅಲ್ಲಿ ಅದು ರೆಕಾರ್ಡ್ ಆಗಿತ್ತು, ಇಂಥ ಒಳ್ಳೆ ಸಚಿವರು ಅಂತೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಒಳ್ಳೆಯವರು ಒಳ್ಳೆಯವ್ರನ್ನ ಗುರುತಿಸ್ತಾರೆ ಅನ್ನಕ್ಕೆ. appu ಸರ್, ನೀವು ಎಂಥ ದೊಡ್ಡ ಒಂದು ಮಾದರಿ ಆಗಿದ್ದೀರಾ ನಮಗೆ. ಪ್ರತಿಯೊಂದು ಹಂತದಲ್ಲೂ ನಿಮ್ಮನ್ನು ನೆನ್ಸ್ಕೊಂತೀವಿ. You will always be in our hearts. ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು and we miss you so much.
Cut.
Appu sir ಅಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ನನಗೆ appu ಸರ್ ಫೈಟ್ಸ್ ಇಷ್ಟ, ಆಕ್ಷನ್ಸ್ ಇಷ್ಟ, ಸ್ಮೈಲ್ ಇಷ್ಟ.
ಫೈಟ್ ಆಕ್ಷನ್ ಎರಡು ಒಂದೇ. ಡ್ಯಾನ್ಸು ಫೈಟ್ ಎರಡು.
Okay.
Ready, roll.
Rolling.
Action.
Appu sir ಅಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ನನಗೆ ಅವರ ಫೈಟ್ಸ್ ಇಷ್ಟ, ಡ್ಯಾನ್ಸ್ ಇಷ್ಟ, ಅವ್ರ ಸ್ಮೈಲ್ ಇಷ್ಟ. ನಾನು ನಂಬಿರೋದೇನು ಅಂತಂದ್ರೆ, appu ಸರ್ ಎಲ್ಲೂ ಹೋಗಿಲ್ಲ, ಪ್ರತಿಯೊಬ್ಬರ ಮನಸ್ಸಲ್ಲಿ, ಪ್ರತಿಯೊಬ್ಬರ ನಗುವಿನಲ್ಲಿ appu ಸರ್ ಇದ್ದಾರೆ ಅಂತ ಹೇಳ್ಬೋದು. And we love you sir, and we miss you. Happiest birthday.
Cut. ಬನ್ನಿ.
Sir ಅಂದ ತಕ್ಷಣ ನನ್ನ ತಲೆಗೆ ಬರೋದು, not just me, ಎಲ್ಲರಿಗೂ ಬರೋದು, he's a complete package. ಅದು ಒಂದು ಡ್ಯಾನ್ಸ್ ಇರ್ಬೋದು, ಅವರ ಅಭಿನಯ ಇರ್ಬೋದು, ಆಮೇಲೆ ಇದು ಆನ್ ಸ್ಕ್ರೀನ್ ಆದರೆ off screen he's a very good human being. So there is no one else like Appu sir ಅಂತ ನನಗನ್ಸುತ್ತೆ. I love you a lot, Appu sir, and I miss you. Happy birthday.
Cut. Action.
Appu sir ಅಂದ ತಕ್ಷಣ ನಾನು.
ಏ
ಮಕ್ಕಳು.
ಏ ಸೈಲೆನ್ಸ್. ಯಾರು ಹೇಳ್ತೀರಾ? ರೋಲ್.
ರೋಲಿಂಗ್.
ಅಷ್ಟೊಂದು ನಗು ಬೇಡ ಮೇಲೆ. Silence. Action.
Appu sir ಅಂದರೆ ಸೆಲೆಬ್ರೇಷನ್. I still remember ನನ್ನ ಫಸ್ಟ್ ಸಿನಿಮಾ ಥಿಯೇಟರ್ ನಾನು ನೋಡಿದ್ದು UKGನೋ LKGನೋ ಇರುವಾಗ Appu. So Appu sir is here, so always been there. And Appu ಆದಮೇಲೆ ಅಭಿನೂ ನೋಡಿದ್ದೀನಿ, ಮೌರ್ಯನೂ ನೋಡಿದ್ದೀನಿ ಕಂಟಿನ್ಯೂಸ್ ಆಗಿ, because ನನ್ನ ಫ್ಯಾಮಿಲಿ ಎಲ್ಲರೂ appu ಸರ್ ಫ್ಯಾನ್ ಆಗಿದ್ರು, ಅದು ಸ್ಪೆಷಲಿ ನನ್ನ ಅಕ್ಕ. ಸೊ ಅವರಿಂದ ನನ್ನ ಚಿಕ್ಕ ವಯಸ್ಸಲ್ಲಿದ್ದಾಗ ಅವ್ರ ಮೂವೀಸ್ಗೆ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಿದ್ರು. ಸೊ ಅದಾದಮೇಲೆ ನನ್ನ ಆ್ಯಂಕರಿಂಗ್ ಮಾಡುವಾಗ ನನ್ನ ಫಸ್ಟ್ ಡೇ ಶೂಟ್ ಮಾಡಿದಾಗ I still remember Shantam Papam ಅಂತ. ಸೊ ತಗೋಬೋದಾ ಬೇಡ?
ಅವ್ರ ಡ್ಯಾನ್ಸ್ ಇಷ್ಟ, ಫೈಟ್ ಇಷ್ಟ. ಆಯ್ತು, ನೀನು ಹೇಳಪ್ಪ. Ready, roll.
Sir, ಇನ್ನೊಂದಿಷ್ಟು ಪಾಯಿಂಟ್ಸ್ ಹೇಳ್ಬಿಡಿ.
ನಾನು ಹೇಳ್ಕೊಂಡ್ಲಾ?
ಇಲ್ಲ, ಏನೇನೋ ಹೇಳ್ಬಿಡ್ತೀನಿ ಅಂತ ಭಯ. ನಿನ್ ಮನಸ್ಸಲ್ಲಿ ಏನಿದೆ?
ಅವರು ಬರೀ ಆಕ್ಟರ್ ಆಗಿ ಅಷ್ಟೇ ಅಲ್ಲ, ಆಸ್ ಎ ಹ್ಯೂಮನ್ ಆಗಿ ತುಂಬಾ ಇನ್ಸ್ಪಿರೇಷನ್.
ಸರ್, ನನ್ನ ಡೈಲಾಗ್ ತಗೊಂಡ್ರಿ ನೀವು.
ಅಲ್ಲ, ಹೇಳಿ, ಎಲ್ಲರೂ ಹೇಳ್ಬೋದು ಅವ್ರ ಬಗ್ಗೆ, ಅದೇ ಎಲ್ರಿಗೂ.
ಎಲ್ಲರಿಗೂ ಅದಿದೆ.
ನೀಟಾಗಿ ಫಾರ್ಮ್ ಮಾಡಿದೆ ಅದೇ ಲೈನ್.
ಹಾ, ನೀಟಾಗಿ ಫಾರ್ಮ್ ಮಾಡಿದ್ದಾರೆ.
ನನಗೆ appu ಸರ್ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಪ್ರತಿಯೊಬ್ಬರಿಗೂ appu ಸರ್ ಅಂದರೆ ತುಂಬಾನೇ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ appu ಸರ್ ಮೂವೀಸ್ ನೋಡ್ಕೊಂಡೆ ಬೆಳೆದಿರೋದು ಅಂತ ಹೇಳಿದ್ರೆ ತಪ್ಪಿಲ್ಲ.
ಏ, ಯಾರದು? ಹಾಂ, ರೆಡಿ, ರೋಲ್. ಫುಲ್ ಹೇಳಮ್ಮ ಒಂದ್ಸರಿ. ರೋಲ್.
ರೋಲಿಂಗ್.
ಆಕ್ಷನ್.
ನನಗೆ appu ಸರ್ ಅಂದರೆ ತುಂಬಾನೇ ಇಷ್ಟ. ನಮ್ಮ ಮನೇಲಿ ಪ್ರತಿಯೊಬ್ಬರಿಗೂ appu ಸರ್ ಅಂದರೆ ತುಂಬಾನೇ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ appu ಸರ್ ಮೂವೀಸ್ ತುಂಬಾನೇ ನೋಡಿದ್ದೀನಿ. ಹಾಗೆ ಅವ್ರು ನಮ್ಮ ಜೊತೆಗೆ ಇಲ್ಲ ಅನ್ನೋ ಬೇಜಾರಷ್ಟೇ, ಬಟ್ ಅವ್ರು ಸದಾ ನಮ್ಮ ಜೊತೆಗೆ.
ಜೊತೆಗಿರದ ಜೀವ ಎಂದಿಗಿಂತ ಜೀವಂತ. ನೀವ್ ಯಾವಾಗ್ಲೂ ನಮ್ ಜೊತೆಲೇ ಇರ್ತೀರ. And once again, happy birthday Appu sir, and we miss you.
Cut it. ಒಂದ್ಸರಿ, ಇನ್ನೊಂದ್ಸರಿ ಹೇಳು. ರೋಲಿಂಗ್.
ಆಕ್ಷನ್.
ಜೊತೆಗಿರದ ಜೀವ ಎಂದಿಗಿಂತ ಜೀವಂತ. ನೀವ್ ಯಾವಾಗ್ಲೂ ನಮ್ ಜೊತೆಲೇ ಇರ್ತೀರ. Once again,
Happy birthday, Appu sir, and we miss you. Cut it.
Action.
ನಮ್ಮ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ appu ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
Cut it.
One more. ನಮ್ಮ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ appu ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
Cut it.